ನಾನು ಅಲ್ಲಿ ನಿಧಿ ನಿನಗೆ ಹೇಳ್ತಾ ನೋಡಿ, ನಿನ್ನ ಸೊಂಡೆ ಬಾತಿರ್ಬೇಕು ನಿಂದು. ಎಲ್ಲಾ ಅಡ್ಡಗಾಲ ಹಾಕಿ ಈಗ ಏನ ಮನಸ್ಸು ಮಾಡಿ ಬೆಂಗಳೂರಿಗೆ ಹೊಟ್ಟಿ ತಾಯಿ ಇದಕ್ಕೂ ಇದಕ್ಕೂ ಅಡ್ಡಗಾಲ ಹಾಕ್ಬೇಕಂತ ಮಾಡೀನ. ತಲಿ ಕೆಲ್ಸ ಹಾಕಿನ ಇನ್ನು ಮುನ್ನಡೆ ನಿಂದಿರ್ತೀಯ? ನಡಿ, ನೀ ಗಂಟು ಮುಟ್ಟಿ ಕಟ್ಟ, ನಾ ಹೋಗೋಣ ಟೂರಿಗೆ. ಆಕೆ ಅವ್ರ ಅತ್ತಿ ಬಲ ಆಕಿ ಬಲ ಏನ್ ಆಕಿ ಏನ್ರ ಯಾಕೆ ಮಾಡ್ಕೊಳಕ ಆಳರ ಇಡೋಳಕ ಮತ್ತೊಂದರ ಇಡೋಳಕ ಏನ ನೀ ನಡಿ ಹೇಳ್ತಾನ. ಹೋಗು ಆನಿದಿ ಏನ ನೀ ಮತ್ತಷ್ಟು ಕರ್ಯಾಕ ತಳ ಹೋಗು. ನನಗ ನನ್ನ ಸಸಿಗೆ ಎಲ್ಲ ಗೊತ್ತೈತಿ ಏನ ಮಾಡ್ಬೇಕು ಏನಿಲ್ಲ ನಮ್ಮ ಮನ್ಯಾಗ. ಏನ ನನಗ ನನ್ನ ಸಸಿ ಬಲ, ನಾನು ನನ್ನ ಸಸಿಗೆ ಬಲ ಏನ. ಅಲ್ಲ, ಮೊನ್ನೆರ ಹೋದಾಗ ಕರೆಕ್ಟಾಗಿ ಹೇಳಕ್ ಮ್ಯಾಗ ಬರ್ಲಾರ್ದಂಗ ಪ ಪ ಪ ಪ ಪ ಅಯ್ಯೋ ಅಯ್ಯೋ, ಈಕೆ ಎಲ್ಲ ಆರಾಮ ಕೇಳಲ್ಲ. ನನ್ನ ನಡಾರ ಮುರ್ಕೊಂಡು ಇನ್ನೇನಿಕೆ ಬದುಕುದಿಲ್ಲ ಅಂತ ಮಾಡಿದ್ದೆ ನಾನು. ಅಂತಾದ 15-20 ದಿವಸ ತಗಂದ್ರ ಆಗ್ಲೇ ತಯಾರಾಗ್ಯಾಳ. ಅಯ್ಯವ್ವ, ಈಗೇನು ಹೇಳೇವ, ಈಕಿನ ಹಾಸಿಗೆ ಕಟ್ಟಿ ಇನ್ನೇನೀಕೆ ನನ್ನ ಕೈಯಾಗ ಸಿಕ್ಳು. ಇನ್ನೇನು ಭಾಳ ದಿನ ಬದುಕುದಿಲ್ಲಿಕ್ಕೆ ಅಂತೇಳಿ ನಾ ಏನೇನೆಲ್ಲ ಅಂದು ಕಟ್ಕೊಂಡೆ ಈಕಿಗೆ. ಯವ್ವ, ಈಗ ಇದನ್ನೆಲ್ಲ ಹೆಂಗ್ ಮೇಕಪ್ ಮಾಡ್ಕೊಲೇವ ನಾನು? ಬೀಗ್ರ ಅಲ್ರಿವ, ಅಯ್ಯೋ ಅಯ್ಯೋ, ಎದ್ದ ಕುಂತ್ರಿ ನೀವು? ಆರಾಮಾದ್ರೆ? ಹ್ಞೂ, ಆರಾಮ ಆಗ್ಬೇಕಲ್ರಿವ ಬೀಗ್ರ, ಆರಾಮ ಆಗ್ಬೇಕು. ಆರಾಮ ಆಗ್ಲಿಲ್ಲ ಅಂದ್ರ ಏನ್ರ ತುತ್ತು ಕೂಳಿ ಅನ್ನೋದು ಬಗ್ಗೆ ಆಕತಿ ಏನ್ರಿ? ಯಾರದಾರ್ರಿ ಹುಚ್ಚು ಮೂಳಿಗೆ? ಯಾರದಾರ್ರಿ? ಹಾ, ಮಗ ನೋಡಿದ್ರ ಹುಚ್ಚಬಾಡೆ ಬೆಂಗ್ಳೂರಿಗೆ ಹೋಗ್ ಕುಂತ್ನ. ಮಗಳು ನೋಡಿದ್ರ ಮತ್ತೆ ಅಲ್ರಿ ಕೊಟ್ಟ ಹೆಣ್ಣು ಕುಲಕ್ ಹೊರಗನ್ನೋ ಹಂಗ. ಆ ನಿಮ್ಮ ಮಗಳಷ್ಟು ಒಳ್ಳೆ ಮಗಳು ಇಲ್ರಿ ವಾ ನನಗ. ನಿಮ್ಮ ಮಗಳಷ್ಟು ಒಳ್ಳೆ ಮಗಳು ಇದ್ದಿದ್ರ ನಾನು ಮುಗುಲಿಗೆ ಕೈ ಕೊಡ್ತಿದ್ನಿ. ಹಾ, ಅತ್ತಿನ ಒಣ ಒಣ ಅಂತ ಹೇಳಿ ನಾರಾಕ್ ಬಿಟ್ಟು ಟೂರಿಗೆ ಕರ್ಕೊಂಡು ಹೋಗಿ ಬಂದ್ಲಿರ್ವಾ ನಿಮ್ಮ ಮಗಳು. ಏನ ಲಗ್ನ ಆಗಿದ ಮಗಳು ಗಂಡನ ಮನಿ ಯತಿ ಇರ್ಲಾರ್ದಂಗ ತವ್ರ ಮನಿ ಅವನ್ ಕರ್ಕೊಂಡು ತಿರುಗ್ಯಾಡ ಬಂದ್ಲು. ಅಷ್ಟು ಒಳ್ಳೆಕ್ ನನ್ನ ಮಗಳು ಇಲ್ರಿ. ಹಾ, ಇಂಥ ಮಕ್ಕಳನ್ನ ಹಡದಿಂದ ಮತ್ತ ಕೂಳ್ ಹಾಕರ್ ಬೇಕಲ್ರಿ. ಆದ್ರ ಸಂಕಟಕ್ಕರ ಸಂಕಟಕ್ಕರ ಎದ್ದು ಗಟ್ಟಿಯಾಗಿ ನಿಂತ್ನಿ ನೋಡ್ರಿ. ಹಂಗ್ಯಾಕಂತೀರ್ವಾ? ಇಲ್ಲ ನೋಡ್ರಿ, ನಿಮಗ್ ಹಂಗ ಆದಾಗಿಂದ ನಮ್ಮ ದೀಪಾನ ಮನಸ್ಸು ಏಟೇಟು ಸಮಾಧಾನ ಇಲ್ರಿ ಆಕಿಗೆ. ಹ್ಞೂ, ಇಲ್ಲ ಅಂದ್ರ ಅಲ್ಲ, ನಾವೇನು ಟೂರ್ ಪಾರ್ ಹೋಗಿದ್ದಿಲ್ರಿ ಆ ತಿರ್ಗಾಕ ಅಂತ ಮಾತು ಯಾಕಂತೀರಿ ನೀವು? ಅಷ್ಟು ಹಾಸಿಗೆ ಮ್ಯಾಗ ನೆಳ್ಳೋದು ನಮಗ್ ನೋಡಾಕ ಆಗ್ಲಿಲ್ರವಾ. ಮನ್ಯಾಗ ಅತ್ತಂದಿತ್ತಾಗ ಇತ್ತಂದತ್ತಾಗ ಪುಟ್ಟು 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 ಓಡಾಡ್ತಿದ್ರಲ್ಲ, ನಿಮ್ಮನ್ನ ನೋಡಿ ಹೊಟ್ಟೆಯಾಗೆಲ್ಲ ಸಂಕಟ ಕಲಿಸ್ದಂಗ ಆತ್ರಿವಾ, ಸಂಕಟ ಕಲಿಸ್ದಂಗ ಆತ. ಅದಕ್ಕೆ ಮತ್ತೆ ಹೊಳ್ಳೆ ನಮ್ಮ ಒಂದಿಟ್ಟು ನಮ್ಮ ಮಂದಿ ಬಳಗ ವಿಚಾರ ಮಾಡಿದೀವ್ರಿ, ಹಿಂಗ ಹಿಂಗ ಆಗೈತಿ ಅಂತಂದು. ಅವ್ರು ಹೇಳಿದ್ರವ, ಒಂದಿಟ್ಟು ಧರ್ಮಸ್ಥಳಕ್ಕ ಅತ್ತ ಕುಕ್ಕೆ ಸುಬ್ರಹ್ಮಣ್ಯಕ್ಕ ಅಲ್ಲೇ ಇಲ್ಲೇ ಅಡ್ಡಾಡಿ ಬಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಹರಕೆ ಹೊತ್ತು ಬರ್ರಿ. ಹರಕೆ ಹೊತ್ತು ಬರೋದ್ರಾಗ ಅಂದ್ರ ಇಲ್ಲಡ್ರಿ, ಎದ್ದಂಗ ಹುಲಿ ಹುಲಿ ನಿಂತಂಗ ನಿಂತಿರ್ತಾರ ಅಂದ್ರಿ. ಅಲ್ಲಿಂದ ಬರೋದ್ರಾಗ ಅಂದ್ರ ಹುಲಿನ ನಿಂತಂಗ ನಿಂತಿರ್ ನೋಡುವ ನೀವು ನಮ್ಮ ಮುಂದೆ ತಿನ್ನೋರ್ಗತೆ.
ಅದು ಹೌದ್ರಿ ಅತ್ತಿಯರ, ನಾನು ಟೂರ್ಗೆ ಹೋಗ್ಯಾನಂತ ಮಾಡಿರೇನ್ರಿ ನೀವು ಊರ್ ತಿರ್ಗಾಕ? ಇಲ್ರಿ ವಾ, ಇಲ್ಲ. ನಿಮ್ಮನ್ನ ಇಂಥ ಪರಿಸ್ಥಿತಿ ಒಳಗ ನನಗೆ ಕರೆನ ಅತ್ತಿಯರ, ನೀವು ಹಿಂಗೆ ನಿಂತಿದ್ ನೋಡಿ ಎಷ್ಟು ಖುಷಿ ಆಗಾಕತ್ತದ ಗೊತ್ತನ್ರಿ? ನನಗ ವಿಚಿತ್ರ ಅನ್ಸಾಕತ್ತೈತ್ರಿ. ನಾ ಎಲ್ಲೇ ನಿಗಿಜ ಹೋಗ್ಕಾಳಂತ ಮಾಡಿದ್ನಿ. ಆ ಬ ಬ ಅಂದ್ರ ಅಲ್ರಿ ಅತ್ತಿಯರ, ಇದಿಷ್ಟು ಓಟು ನಾವು ಅಡ್ಡಾಡಿ ಪುಣ್ಯಕ್ಷೇತ್ರಕ್ಕೆಲ್ಲ ತಿರ್ಗಾಡಿ ದೇವ್ರಿಗೆ ಕಂಡು ಕಂಡಲ್ಲೇ ಒಂದು ಕಲ್ಲಿಗೆ ಮೊದಲು ಮಾಡಿ ಕೈ ಮುಗಿದು ಬಿಟ್ಟಿಲ್ರಿ ಅತ್ತಿಯರ. ನಾ ನಿಮ್ಮ ಸಲುವಾಗಿ ಅಷ್ಟು ದೇವ್ರಿಗೆ ಬೇಡ್ಕೊಂಡೇನ್ರಿ. ನಾ ಕಡಿಕು ಕಡಿಕು ನನಗೆ ದೇವ್ರ ಕಣ್ಣು ತೆಗೆದ ಬಿಟ್ಟು ನೋಡ್ರಿ ಅತ್ತಿಯರ. ನಾ ಬರೋದ್ರಾಗ ಅಂದ್ರೆ ನೀವು ಹುಲಿ ಹುಲಿ ಎದ್ ನಿಂತಂಗಿತ್ತೀರಿ. ನಿಮ್ಮ ನಾಲಾಯಕ್ ಜನ್ಮಕ್ಕ ಇಷ್ಟೆಲ್ಲ ಆಗಿದ್ರು ನಿಮ್ಗೆ ಬುದ್ಧಿ ಬಂದಿಲ್ಲಲ್ಲ ಒಂದೀಟು ಒಂದೀಟು ನಿಮಗ. ಹೊಟ್ಟೆಗೆ ಅನ್ನ ತಿಂತೀರಿ ಏನು ಸಗಣಿ ತಿಂತೀರಿ ನೀವು ಅಂತ ನಾನು. ಮತ್ತಿನ ಅಲ್ರಿ ಚಿಕ್ಕಮ್ಮರ, ಮತ್ತೆಲ್ಲ ಅಷ್ಟೆಲ್ಲ ದೇವಸ್ಥಾನಕ್ಕೆ ಹೋಗೇನ ಅಂತೀರಿ, ಎಲ್ಲ ಅಷ್ಟೆಲ್ಲ ಪುಣ್ಯಕ್ಷೇತ್ರ ಅಡ್ಡಾಡಿ ತಿರುಗಾಡಿ ನಿಮ್ಮ ಅತ್ತಿಯ ಸಲುವಾಗಿ ಹರಕಿ 12 ಹರಕಿ ಹೊತ್ತು ಕಲ್ಲು ದೇವ್ರಿಗೂ ಕೈ ಮುಗಿದು ಬಂದೇನ ಅಂತೀರಿ. ಪರ್ಸಾದ ಎಲ್ಲೈತ್ರಿ? ಪರ್ಸಾದ ಕೊಡ್ರಿ ನಿಮ್ಮ ಅತ್ತಿಯರಿಗೆ. ಮತ್ತ ಪರ್ಸಾದ ಅಯ್ಯೋ, ನಾವ್ ಎಲ್ಲಿ ಹೋಗ್ಯಾನಂತ ಪ್ರಸಾದ ಕೊಡೋನೇವ? ಪ್ರಸಾದ ತಂದೆ. ಏಯ್ ದೀಪಾ, ಪ್ರಸಾದ ಚೀಟಿ ಎಲ್ಲಿ ಇಟ್ಟಿಲೆ? ಏನ್ ಬೇವ ನೀನು ಪ್ರಸಾದ ಚೀಟಿ ಎಲ್ಲಿ ತಂದು ನನ್ ಕೇತಿಯಲ್ಲ? ಅಲ್ವೇ, ನಿನ್ ಕಾಯಾಗ ಕೊಟ್ಟಿದ್ದಿಲ್ಲ ನಾನು? ಇಟ್ಕೊ ಅಂತ ಹೇಳ ಚೀಲ ಕೊಟ್ಟಿದ್ನಲ್ಲ ನಾನು. ಗಾಡಿ ಇಳಿದ ಮುಂದ್ ಗಾಡಿ ಇದಕ್ಕೆ ಹಾಕಿದ್ನಲ್ಲ ಅಲ್ಲಿ. ಆ ತೊಗೊಂಡಿಲ್ಲ ನಾನು ಪ್ರಸಾದ. ಇಲ್ಲ ತಂಗಿ, ಇಳಿ ಮುಂದೆ ತೋರ್ವ ಅಂತ ನಿನಗೆ ಹೇಳಿದ್ನಿ ನಾನು. ವಾ ಇಲ್ಲಿ ಬೇವ, ನಾನು ನಿನಗೆ ಹೇಳಿದ್ನಿ ಇಳಿ ಮುಂದೆ ತಕ್ಕೋ ಅದನ್ನ ಅಂತ ತಂದೆ. ಗುಡಿ ಗುಂಡಾರ ತಿರ್ಗಾಕ್ ಹೋಗಿ ಅತ್ತಿಗೆ ಆರಾಮ ಅಂತ ಹೇಳಿ ಬೇಡ್ಕೊಂಡ್ ಬಂದಿದ್ರಲ್ಲಿ ನೀವಿಬ್ರು ಕತ್ತಿಗಳು. ಪರ್ಸಾದ್ ಚೀಟಿರಾಕ ಎಲ್ಲಿ ಹೋಗಿ ತಿರುಗಾಡಿ ಬಂದಿರೋ, ಎಲ್ಲಿ ಏನೇನ್ ತಿಂದು ಬಂದಿರೋ? ಪ್ರಸಾದ ಅಂತ ಪ್ರಸಾದ. ನಾ ತಗೋ ನೀ ತಗೋ ನೀ ತಗೋ ನಾ ತಗೋ ಅಂತಂದು ಬಾಳಕ್ಕಾಗ್ಲಿ ಅಲ್ಲೇ ಗಾಡ್ಯಾಗ ಬಿಟ್ಟಿರೋದು ಬಂದಿರ್ಬೇಕ್ರಿ ನೀವಿಬ್ರು ಕೂಡಿ. ಕರೆಕ್ಟ್ ನೋಡು ವೈನಿ, ಹಂಗಾಗೈತೆ ವೈನಿ ಅದು. ನಾ ತಗೊಂತಾನಂತ ಅವು ಬಿಟ್ಟಿರ್ದಾಳ, ಅವು ತಗೊಂತಾನಂತ ನಾ ಬಿಟ್ಟಿರೋದೇನೆ ಅಷ್ಟೇ. ಅತ್ತಿಯಾರ, ಈಗ ಏನಾಗಿಲ್ರಿ ಅತ್ತಿಯಾರ. ಇಲ್ಲ ನೋಡ್ರಿ, ದೇವ್ರ ಮನಿಗೆ ಹೋಗಿರಿ, ಅಲ್ಲೆಲ್ಲ ನಾವು ಅಡ್ಡಾಡಿ ಬಂದೇವಲ್ರಿ. ದೇವರೆಲ್ಲ ಹೆಸರು ಹೇಳಿ ಚಂದಾಗಿ ಬತ್ತಿ ಹಚ್ಕೊಂಡ್ಬಿಡ್ರಿ ಮೂರು ಕಟ್ಟೆ. ಏನ್ ಹೇಳತ್ತೇನ್ರಿ ನಾನು? ಹಾ, ಆರಾಮಕ್ಕಿರಿ ನೀವೆಲ್ಲ. ಹ್ಞೂನುವ ಸಸಿ ಮುದ್ದ, ಇಷ್ಟು ನೀ ಪಿರ್ತಿ ಮಾಡಿ ಹೇಳಾಕತ್ತಿ ಅಂದ್ರ ಏನ ಆರಾಮಾಗಕ ಬೇಕಲ್ವಾ? ಆರಾಮಾಗಕ ಬೇಕು. ಏನ 15 ದಿವ್ಸಗಟ್ಲೆ ನಾನು ಇಲ್ಲೇ ವನ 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 ಅನ್ನಕ್ ಹಚ್ಚಿ, ಏನ ಹಾಸಿಗೆ ಹುಚ್ಚಿ ಹಾಸಿಗೆ ದೇಯಾಕ ಹಚ್ಚಿ, ಏನ ನೀ ಪಾಪ ಅಷ್ಟು ದೇವ್ರು ಗುಂಡಾರ ಅಲ್ಲೇ ಇಲ್ಲೇ ತಿರುಗ್ಯಾಡಿ ಬಂದಿ, ಅದ್ರ ಪುಣ್ಯ ನಾ ಉಣ್ಣಾಕೊಲ್ಯ ಉಣ್ತಾನ ಬೇ, ಉಣ್ತಾನಿ, ಉಣ್ಣಾಕ ಬೇಕೇವ ಪುಣ್ಯನ. ಏನ ಭಾಳ 7 ಕೋಟಿ ಪುಣ್ಯ ಬರ್ದಿರ್ವಾ ಬೀಗ್ರ. ಎಂಥ ಮಗಳನ್ನ ಹೊಡೆದಿರಿವಾ ನೀವು, ಎಂಥ ಮಗಳನ್ನ ಹೊಡೆದಿರಿ ಅವ್ವ. ಹೌದ್ರಿ, ಹೌದೇನ? ಎಲ್ಲೆಲ್ಲೆಲ್ಲೆಲ್ಲಿ ನೋಡ್ರಿ, ಕತ್ತಲಾಗ ಕಡ್ಡಿ ಕರ್ದು ಬೆಂಕಿ ಹಚ್ಚಿ ಹುಡುಕಿದ್ರು ಇಂಥ ಮಗಳು ಸಿಗುದಿಲ್ರಿ ವಾ, ಸಿಗುದಿಲ್ಲ. ಭಾಳ ಚಲೋ ಮಗಳನ್ನ ಹಿಡ್ದಿರಿ ಏನ? ನೀವು ಭಾಳ ಚಲೋ ಅದಿರಿ ಬಿಡ್ರಿ.
ಹೌದ್ರಿ ವಾ, ಹೌದು ಹೌದು. ಅಂದ್ರಿ ಈ ನಮ್ಮ ದೀಪ ಎಂತೂ ಸಹ ಕಟ್ಬಿಟ್ಟು ಬಿಟ್ಟ ಅಂತ ಮಾಡಿರಿ ಅನ್ರಿವಾ. ನೀವು ಇಲ್ಲೊಂಥರ ಕಟ್ಟಿ ಬಿಟ್ಬಿಟ್ರ, ಆಕೆ ಅಲ್ಲೊಂಥರ ಕಟ್ಟಿ ಬಿಟ್ಟು ಬಿಟ್ಟಾರ್ರಿವಾ. ಒಂದ್ ಬತ್ತೆ ಕಾಲ ಚಪ್ಪಲ್ ಹಾಕೊಳ್ಳಿಲ್ಲ ನೋಡ್ರಿ ಆಕಿ ಮಗಳು. ತಿರುಪತಿಯಾಗ ಅಟ್ಟು ಬಿಸಿಲ್ರಿವಾ, ಬಿಸಿಲು. ಕಾಲು ಚುರು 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 ಅನ್ಬೇಕ್ರಿ. ಅಂತ ಅದ್ರಾಗ ಬರೇ ಕಾಲೇ ಹಿಂಗ ಓಡ್ಯಾಡ್ತ್ರಿ, ಹಿಂಗ ಓಡ್ಯಾಡ್ತು. ಈ ಶೃಂಗೇರಿ ಶಾರದಾಂಬಾಗ ಹೋಗೋ ಮುಂದೆ ಕಲ್ಲು ಮುಳ್ಳು ದಾರಿ ಬೇ, ಅಲ್ಲಿನೂ ಅಷ್ಟ ಒಂದೀಟು ಕಾಲಾಗ ಚಪ್ಪಲ್ ಹಾಕೊಳ್ಳಿಲ್ಲ ಆಕಿ. ಕಲ್ಲಾಗ ಹಂಗ ಚುಚ್ಕೊಂತ ಕುಚ್ಕೊಂತ, ಯಪ್ಪ ಕಣ್ಣಿಲೆ ನೋಡಾಕೊಲಿವ. ಇಲ್ಲಿ ನಿಮ್ದೊಂಥರ ಪಜೀತಿ ಆದ್ರ ಅದ್ರದೊಂಥರ ಪಜೀತಿರಿವ. ಯಾರಿಗೆ ಹೇಳ್ಬೇಕು, ಯಾರಿಗೆ ಹೇಳ್ಬೇಕು? ಒಟ್ಟಕ್ಕೆ ಇಷ್ಟೆಲ್ಲ ಮಾಡಿ ಪೂಜಾ ಮಾಡಿ ದೇವ್ರಿಗೆ 12 ದೇವ್ರಿಗೆ ಹರಕಿ ಹತ್ತದಕ್ಕೂ ಯವ್ವಾ ಎದ್ ನಿಂತ್ರಿ, ಎದ್ ನಿಂತ್ರಿ. ಅದ ಪುಣ್ಯ ರೀ, ನನ್ನ ಮಗಳ ಪುಣ್ಯನ ನಿಮ್ಮನ್ನ ಕಾದಿದ್ದ. ಹೌದ್ರಿ ಅತ್ತಿಯರ, ನನಗೆ ನೀವು ಆರಾಮಾಗೋದಷ್ಟೇ ಬೇಕಾಗಿತ್ರಿ ಅತ್ತಿಯರ. ಇಲ್ಲೋಡ್ರಿ, ನಾ ನಿಮ್ಗೊಂದಿಟ್ಟು ಬಿರ್ಸ್ ಬಿರ್ಸಾಗಿ ಮಾತಾಡಿದೆ ಯಾಕೆ ಗೊತ್ತತನ್ರಿ? ಅದ ಯಾಕೆ ಗೊತ್ತತನ್ರಿ? ನಿಮ್ಮ ಮನಸ್ನ್ಯಾಗ ನೀವು ಅನ್ಕೋಬೋದು ನನ್ನ ಸಸಿ ಎಷ್ಟು ಕೆಟ್ಟದ, ಎಷ್ಟೆಲ್ಲ ಮಾತಾಡಿ ಕಟ್ಕೊಂಡಿಲ್ಲ ನನಗಂತ ಹೇಳಿ. ಅದ್ರ ಉದ್ದೇಶ ನಿಮ್ಮನ್ನ ಬೈಬೇಕು, ನಿಮ್ಮ ಮನಸ್ಸಿಗೆ ನೋವು ಮಾಡ್ಬೇಕು ಅನ್ನೋದು ಇದ್ದಿದ್ದಿಲ್ರಿ ಅತ್ತಿಯರ ನನ್ನ ಮನಸ್ನ್ಯಾಗ. ನನ್ನ ಮನಸ್ನ್ಯಾಗ ಇದ್ದಿದ್ದು ಒಂದ ಒಂದಂದ್ರ ನಾ ಹಂಗ ಚುಚ್ಚಿ ಚುಚ್ಚಿ ಮಾತಾಡೋದ್ರಿಂದ ನೀವು ಲಘುನ ಆರಾಮಾಕಿರಿ. ನಾನು ಬೈಗ್ಳಕ್ಕರ ನೀವು ಜಲ್ದಿ ಹೇಳ್ಬೇಕನ್ನೋ ಹಠ ನಿಮ್ಮ ಹತ್ರ ಬರ್ತತನ್ನೋ ಒಂದ ಒಂದು ಕಾರಣಕ್ಕೆ ರೀ ಅತ್ತಿಯರ ನಾ ನಿಮ್ಗೆ ಅಷ್ಟೆಲ್ಲ ಒದ್ರಾಡಿದ್ರಿ. ಅಯ್ಯೋ ನನ್ನ ಮಗಳ, ಎಂತ ದುಃಖ ಮನಸ್ನ್ಯಾಗ ಇಟ್ಕೊಂಡಿ ಅಯ್ಯವ್ವ ನೀನು. ಅತ್ತಿಗೆ ಬೈ ಮುಂದೆ ನಿನ್ನ ಮನಸ್ಸು ಎಷ್ಟು ಚುಚ್ಚಿದ್ದಿತ್ತು, ಎಷ್ಟು ನೋವಾಗಿದ್ದಿತ್ತು, ಎಷ್ಟು ನೋವಾಗಿದ್ದಿತ್ತು, ಎಷ್ಟು ಚುಚ್ಚಿದ್ದಿತ್ತು. ಇಷ್ಟೆಲ್ಲ ದುಃಖ ಹಮ್ಮಳಿಸ್ಕೊಂಡು ಇಟ್ಕೊಂಡು ದೇವಸ್ಥಾನಕ್ಕೆ ಅಡ್ಡಾಡಿದ್ಯಾ ನನ್ನ ಮಗಳ ನೀ. ಯವ್ವ, ನೀನು ಬೈದಿದ್ದು ಅಂದಿದ್ದು ದೇವ್ರಿಗೆ ಸುತ್ತಾಡಿದ್ದು ಎಲ್ಲ ಏಕಬಕಾಗಿ ನಿಮ್ಮ ಅತ್ತಿಯರು ಆರಾಮಾದ್ರವ ಆರಾಮಾದ್ರ. ನಾಚಿಕಿಲ್ಲಾರದಾರ. ದೇವ್ರಿಗೆ ಹೋಗಿದ್ರಂತ, ಅದನ್ನ ಮಾಡಿದ್ರಂತ, ಇದನ್ನ ಮಾಡಿದ್ರಂತ. ನಾ ಗಟ್ಟಿ ಆದೆ ಚಲೋ ಆತು. ಜೇರ್ ಕೊರ್ತ ನಾ ಗಟ್ಟಿ ಆಗ್ಲಿಲ್ಲ ಅಂದ್ರೆ ಇಲ್ಲಡ್ರಿ, ನನ್ನ ಮುಂಚಿಪಾಟಿ ಮುಂದೆ ಮುಂಚಿಪಾಟಿ ಹೆಣನಾರ ಮಾಡ್ತಿದ್ರು ಅಂದಿಲ್ಲ, ಮುಂಚಿಪಾಟಿ ಮುಂದೆ ಕುಂತು ಭಿಕ್ಷಾನಾರ ಬೇಡಾಕ ಹಚ್ತಿದ್ರಿ ತಾಯಿ ಮಗಳು ನೀವು. ಸುಳ್ಳು ಸುಳ್ಳು ಹೆಂಗಾಳ್ತಿ, ಎಷ್ಟು ನಾಟಕ ಮಾಡ್ತೀನಿ ನೀನೇನ? ಈ ಹುಡುಗಿ ಒಂದು ಇತ್ತು ಅನ್ನೋದು ನನ್ನ ಜೀವನ ನಡೀತು. ಜೇರ್ ಕರ್ತ ಈ ಹುಡುಗಿ ಇರ್ಲಿಲ್ಲ ಅಂದ್ರೆ ನನ್ನ ಬಾಳೆ ಎಲ್ಲಿಗೆ ಹಾಕಿತ್ತು? ಯಾ ಮುಂಚಿ ಪಾಟ್ಯಾರ ಬಂದು ಎಳ್ದು ಹೊಕ್ಕಿದ್ರು ನನ್ನ ಹೆಣ ಅಂತ. ನಾನು ಕಟ್ಕೊಂಡು ಗಂಡನು ಎಲ್ಲೇ ಹೋಗ್ ಕುಂತ, ಹಡದ ಮಗ ಭಾಡ್ಯ ನೌಕರಿ ಹೋಗ್ಕತ್ತಂತ ಬೆಂಗಳೂರು ಸೇರಿದ. ನಿನ್ನ ಮಗಳು ಹಳ್ಯಾನ್ ಬೆನ್ನತ್ತಿ ಯಾಕೆ ಹೋದ್ಲು? ಟ್ರೈನಿಂಗ್ ಆದಿದಂತಂದು ಯಾರು ನಂಬ್ತಿದಿ, ಯಾರನ್ನ ಬಿಡ್ತಿದೀಯ? ಹಾ, ಊರ್ ತಿರ್ಗಾಕ್ ಹೋಗಿ ಈಗ ಬಂದು ಮತ್ತೆ ಸಿಕ್ಕೊಂತನ ಅಂತಂದು ಇಷ್ಟು ನಾಟಕ ಮಾಡಾಕತ್ತೀರೇನು ನೀವು? ನಿಮಗೆ ಸರಿಯಾಗಿ ಕಲಿಸ್ತೀನಿ ಪಾಠ. ಏನ ನೋಡಿದ್ರಿ ಇಷ್ಟು ದಿವಸ ಏನ ಇನ್ನು ನೋಡುವಂತ್ರಂತ ಈ ಸರೋಜ ಇಲ್ಲಡ, ಈ ಸರೋಜವನ್ನ ಆಟ ಇನ್ನು ನೋಡುವಂತ್ರಂತ ಏನ ಕರೆಸ್ತಾನೆ ಆ ಬಾಡ್ಯಾನ ಮೊದಲೇ ಬೆಂಗಳೂರಿಂದ ಬಾಡ್ಯಾನ, ಬೆಂಗಳೂರು ಬಾಡ್ಯಾನ ಕರೆಸಿ ಕಾಲ್ ಮರಿಗೆ ತಗೊಂಡು ಬೆಂಗ್ಳೂರಿಗೆ ಹೋಗ್ತೀರಾ ನೀವು? ಬೆಂಗಳೂರಿಗೆ ಕಳಿಸ್ತಾನೆ ನಿಮ್ಮನ್ನ, ಬೆಂಗಳೂರಿಗೆ ಕರೆಸ್ತಾನ ಅವನು ಫೋನ್ ಹಚ್ಚಿ. ಹೆಂಗೆ ಬೆಂಗಳೂರು ಮೆಟ್ಟ ತುಳಿತಾನ, ಈಗ ಹೆಂಗೆ ಇಲ್ಲಿಂದ ಜಾಗ ಖಾಲಿ ಮಾಡ್ತಾನ ನೋಡ್ತಾನೆ ನಾನು. ಯವ್ವ, ಬಾ ತರಾಸ್ ತೊಗೊಂಡಿ ಏನಾರ ಒಂದಿಟ್ಟು ತಿಂದು ಇಬ್ರು ಕೂಡಿ ಅಳಬ್ಯಾಡ್ರಿ ಬೀಗ್ರ, ಯಾಕೆ ಅಳ್ತೀರಿ ಬಿಡ್ರಿ. ಎಲ್ಲ ಆರಾಮಾಗಿದೆ, ಎಲ್ಲ ಚಲೋ ಆಗೈತೆ, ಎಲ್ಲ ದೇವ್ರ ನಿಮ್ಮ ದಯದಿಂದ ಎಲ್ಲ ಚಲೋ ಮಾಡ್ಯಾನ. ಹೋರಿ ಒಂದಿಟ್ಟು ಏನ್ರ ಇಲ್ಲ ಇಡ್ಲಿ ಮಾಡಿ ಅವ್ನು ನಿಧಿ, ಬಿಸಿ ಬಿಸಿ ಇಡ್ಲಿ ತಿಂದು ಒಂದಿಟ್ಟು ಆರಾಮ್ ತೋರಿ. ನಾನು ಒಂದಿಟ್ಟು ನನ್ನ ಮಗಗೆ ಫೋನ್ ಹಚ್ಚೋದೈತಿ, ಫೋನ್ ಹಚ್ಚಿ ಕರೆಸ್ತಾನ ಅವನು ಬೆಂಗಳೂರಿಂದ. ಬರ್ಲಿ ಅವ. ಏನ ಬಿಟ್ಟು ಹೋದ್ ಬಾಡ್ಕೋ, ಏನಾತು ಏನಿಲ್ಲ ಅನ್ನೋದು ಒಂದು ಈಟ್ರ ಕಲ್ಪನೆ ಐತೆ ನಾವು ತೋತಾನ ಅವಂಗ ಮೊದಲು. ಯವ್ವ, ರಾಹುಲ್ ಅವ್ರ ಮುಂದೆ ಏನೇನು ಹೇಳ್ತಾರನ, ಇವ್ರನ್ನೆಲ್ಲ ಬಿಟ್ಟು ನಾ ಟೂರ್ಗೆ ಹೋಗಿದ್ದೀನೆಲ್ಲ ಹಿಡಿದ್ರೆ ಎಲ್ಲ ಕೂಡಿ ಹೊಲಿಗೆ ಏನಾಕತಿ. ಯವ್ವ ತಂಗಿ ನಿಧಿ, ಯವ್ವ ಒಂದಿಟ್ಟು ನನ್ನ ರೂಮಿಗೆ ಬಂದು ನನ್ನ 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 ಮಗ ರಾಹುಲಿಗೆ ಒಂದಿಟ್ಟು ಫೋನ್ ಹಚ್ಕೊಡ್ಬಾರವ. ಹೌದಾ ರೀ ಆಂಟಿ, ಬರ್ರಿ ಹಚ್ಕೊಡ್ತೇನೆ ಬರ್ರಿ. ಬಡ್ಕೊಂಡು ನಿನಗೆ ಇರ್ಲಿ ತಡ್ಕೋ, ಆರಾಮ ಹಾಕಿ ಇನ್ನೊಂದು 4 ದಿವಸ ಆಮ್ಯಾಗ ವಿಚಾರ ಮಾಡೋಣ ಅಂದ್ರ ಕುಣಿದು ಹಂಗ ಟೂರು ಟೂರ್ ಅಂತಂದು ನೋಡಿ ಏನೇನ್ ಆತ, ಎಷ್ಟು ಹೊದಿಗೆ ಹಾಕೊಂಡು ಕುಂತ ಅನ್ನೋದು ನನಗೇನು ಗೊತ್ತು ಬೇವ. ಈಗ ಹಿಂಗೆ ದಿಢೀರ್ ಅಂತ ಎದ್ದು ಕುಂದ್ರತಾ ಅಂತಂದು ಎದೆ ನಿಗಿಚಿ ಹೊಗೆ ಹಾಕೊಂತ ಅಂತ ಮಾಡಿದ್ನಿ. ಈಗ ಹಿಂಗೆ ನನ್ನ ಕೊಳ್ಳಾಗನ ಬಂದು ನನ್ನ ಕೊಳ್ಳಾಗ ಬಂದು ಕುತ್ತಿಗೆ ಗುರ್ಲಕ್ಕ ಅನ್ನೋದು ನನಗೇನು ಕರೆಸ್ ಬಿದ್ದಿತ್ತಾನ ಯವ್ವ. ಈಗ ರಾಹುಲ್ ಅವ್ರನ್ನ ಕರೆಸಿ ಏನೇನೇನೇನ ಬೆಂಗುಡಿಗೆ ಮಾಡಕ್ ತಯಾರು ನಿಂತಾಳ. ಅದ್ರಾಗ 15 ದಿವಸದಿಂದ ನಾವು ಮನೆಯಾಗೂ ಇಲ್ಲ. ಇನ್ನೇನು ಬಿಡು ಸಾಯಿ ಮೂಳ ಅಂತಂದು ವೈನಿ ಕುಡ್ಬಿಟ್ಟು ಹೋದ್ವಿ. ಈ ವೈನಿ ಆಕಿ ತಲೆಯಾಗ ಏನೇನು ತುಂಬ್ಯಾಳೋ, ಆಕಿ ಈಕಿ ತಲೆಯಾಗ ಏನೇನು ತುಂಬ್ಯಾಳೋ, ಇವರಿಬ್ರು ಕೂಡಿ ರಾಹುಲ್ ಅವ್ರ ತಲೆಯಾಗ ಏನೇನು ತುಂಬ್ತಾರ ಯವ್ವ, ನನಗೊಂದು ತಿಳಿವಾದ ಅದ ಹುಟ್ಟು ಬ್ಯಾನೈತೈತೆ ನನಗೆ. ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ನೀ ಏನ ನೋಡು ನಂತ ಏನಾಕತ್ತ ಅದನ್ನ ಮಾಡಕ್ ಬರ್ತೈತಿ. ನಡಿ, ಈಗ ಮೊದಲು ಇಡ್ಲಿ ಮಾಡ ಅಂತ ತಿಂದು ಮುಂದಿನ ವಿಚಾರ ನೋಡುನು. ಅವ್ ಬಂದ್ರ ಬರ್ಲಿ ನಡಿ ನಿನ್ ಗಂಡ. ಈಕೆ ನಾವು ಹೇಳಿ ಹೋದ್ಲು, ರಾಹುಲ್ ಅವ್ರು ನಾಳೆ ಬಂದ್ರಂದ್ರ ಯಾಕೆ ನೀನು ಅವನ್ ಬಿಟ್ಟು ಹೋಗಿದ್ದೆ ಅಂದ್ರೆ ನಾ ಏನು ಹೇಳಿ, ಏನು ಹೇಳಿ?